ನಾನು ನಿಮ್ಮವನೇ ಆದಂತಹ ಕಾಸರಗೋಡು ಸುಬ್ರಾಯ ಹೊಳ್ಳ ಯಕ್ಷಗಾನ ಕಲಾವಿದ. ನನಗೆ ಅರವತ್ತು ತುಂಬುತ್ತಿರುವಂತಹ ಈ ಶುಭಾವಸರದಲ್ಲಿ ನವೆಂಬರ್ ಮೂವತ್ತನೇ ತಾರೀಕಿನಂದು ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ವಠಾರದಲ್ಲಿ ಸಂಪನ್ನಗೊಳ್ಳುವುದಕ್ಕಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮತ್ತೆ ತೊಡಗುವಂತಹ ಕಾರ್ಯಕ್ರಮ, ಒಂದು ಚಿಕ್ಕ ಹರಿಕತೆ, ಆಮೇಲೆ ಒಂದು ಗಾನ ವೈಭವ, ಆಮೇಲೆ ನಡೆಯುವಂತಹ ಸಭಾ ಕಾರ್ಯಕ್ರಮ. ಗುರುಗಳು ಅಂತ ಆರಿಸಿ ನನಗೆ ಇದ ಈ ಮಾರ್ಗದಲ್ಲಿ ಮುಂದುವರಿಯುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಹಲವು ಗುರುಮನೆಯವರಿದ್ದಾರೆ. ಆ ಗುರು ಸಮಾನರನ್ನು ಒಂದು ಗೌರವ ಕೊಡುವಂಥದ್ದು, ಒಂದು ಅಭ್ಯಾಸಿಗಳಿಗೆ ಯೋಗ್ಯವಾಗಿರುವಂತಹ ಒಂದು ಅರ್ಥಗಾರಿಕೆಯ ಪುಸ್ತಕದ ಸಮುಚ್ಚಯ. ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರು ನಮ್ಮ ಸಂಸ್ಥೆಯಿಂದಲೇ ಇದನ್ನು ಅಚ್ಚು ಹಾಕಿಸೋಣ ಅಂತ ಭರವಸೆ ನೀಡಿ ಆ ಪುಸ್ತಕದ ಒಂದು ಬಿಡುಗಡೆಯ ಕಾರ್ಯಕ್ರಮವನ್ನು ಈ ಮಧ್ಯೆ ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ ಯಕ್ಷಗಾನ ಬಯಲಾಟ, ಹಳೆಯದಾದಂತಹ ಪ್ರಸಂಗಗಳನ್ನೇ ಇರಿಸಿಕೊಂಡಿದ್ದೇನೆ. ಹಿಡಿಂಬ ವಿವಾಹ, ಬಕಾಸುರ ವಧೆ, ಅಂಗಾರ ಪರ್ಣನೊಂದು ಪ್ರಕರಣ, ದ್ರೌಪದಿ ಸ್ವಯಂವರ, ಆಮೇಲೆ ಶರಸೇತು ಬಂಧನ ಅಂತ ಇಷ್ಟು ಪ್ರಸಂಗಗಳು. ಕೆಲವರೆಲ್ಲ ಕೇಳಿದ್ರು ಇಷ್ಟು ಪ್ರಸಂಗಗಳನ್ನು ಹೇಗೆ ಮಾಡುವುದು ಅಂತ. ಹೇಗೆ ಮಾಡುವುದು ಅಂತ ನೀವು ಖಂಡಿತ ನೋಡಬೇಕಲ್ಲ, ಎಲ್ಲರೂ ಬನ್ನಿ. ಸುಬ್ರಹ್ಮಣ್ಯನಿಗೆ ಮುಂದೆ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಆಗುತ್ತದೋ ಇಲ್ವೋ ಅಂತ ಗೊತ್ತಿಲ್ಲ. ಹಾಗಾಗಿ ನಾವು ಹಾಗೂ ನನ್ನ ಅಭಿಮಾನಿ ಬಳಗದವರು, ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು, ಪಟ್ಲ ಟ್ರಸ್ಟಿನ ಎಲ್ಲ ಸಿಬ್ಬಂದಿಗಳು ಸೇರಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಚಂದಗಾಣಿಸಿಕೊಡಿ ಎಂಬ ಹಾಗೆ ನಿಮ್ಮೆಲ್ಲರಲ್ಲಿ ವಿನಮ್ರನಾಗಿ ಬೇಡ್ತಾ ಇದ್ದೇನೆ. ಬನ್ನಿ.